ಸರ್, ನಿಮ್ಮ ಟ್ರೂತ್ ವಿಥೌಟ್ ಅಪೋಲೋಜಿ ಬುಕ್ನಲ್ಲಿ "You are not lazy, you are loveless" ಅನ್ನೋ ಚಾಪ್ಟರಲ್ಲಿ ನೀವು ಒಂದು ಫ್ಯಾಕ್ಟ್ ಹೇಳಿದ್ದೀರಾ, "The courageous mind does not solve the problem, it solves itself" ಅಂತ. ಹಾಗಾದ್ರೆ ಕರೇಜಸ್ ಮೈಂಡ್ ನಮ್ಮ ದೇಶದ ಪ್ರಾಬ್ಲಮ್ಸ್ನ, ನಾವು ಜಗತ್ತಿನಲ್ಲಿ ಎದುರಿಸ್ತಿರೋ ಪ್ರಾಬ್ಲಮ್ಸ್ನ ಹೇಗೆ ಸಾಲ್ವ್ ಮಾಡತ್ತೆ? ದಯವಿಟ್ಟು ವಿವರಿಸಿ.
ಇದೇ ಪಾಯಿಂಟ್ ನಿಮ್ಮನ್ನ ಯಾಕೆ ಸೆಳೆಯಿತು?
ಯಾಕಂದ್ರೆ ಇದು ನನಗಂತೂ ನಿಜವಾಗ್ಲೂ ಇನ್ಸ್ಪಿರೇಷನಲ್ ಆಗಿದೆ.
ನೀವು ಇದನ್ನೇ ಪಿಕ್ ಮಾಡಿಕೊಂಡಿದ್ದಕ್ಕೆ ನನಗೆ ತುಂಬಾ ಖುಷಿಯಾಯಿತು. ನೋಡಿ, ನಾವೆಲ್ಲ ಇಲ್ಲಿರೋದು ಇಂಟೆಲೆಕ್ಚುಯಲ್ ಮೈಂಡ್ಸ್, ಮತ್ತೆ ಇಂಟೆಲೆಕ್ಚುಯಲ್ ಮೈಂಡ್ಸ್ ಪ್ರಾಬ್ಲಮ್ ಸಾಲ್ವಿಂಗ್ನಲ್ಲಿ ತುಂಬಾನೇ ಚೆನ್ನಾಗಿರುತ್ತೆ. ಈ ಆಡಿಯನ್ಸ್ ಮುಂದೆ ನೀವು ಈ ಮಾತನ್ನ ಎತ್ತಿದ್ದಕ್ಕೆ ನಾನು ನಿಜವಾಗ್ಲೂ ಗ್ರೇಟ್ಫುಲ್. ಬೈ ಡಿಫಾಲ್ಟ್ ನೀವು ಈ ಹಾಲ್ನಲ್ಲಿ ಇದ್ದೀರಾ ಅಂದ್ರೆ ನೀವು ಪ್ರಾಬ್ಲಮ್ ಸಾಲ್ವಿಂಗ್ನಲ್ಲಿ ಉತ್ತಮರಾಗೇ ಇರ್ತೀರಾ. ಅದು ಇಂಟೆಲೆಕ್ಟ್ನ ಫಂಕ್ಷನ್. ಅದು ಒಂದು ಎಕ್ಸ್ಟರ್ನಲ್ ಪ್ರಾಬ್ಲಮ್ನ ಗುರುತಿಸುತ್ತೆ ಮತ್ತು ಯಾವ ಗುರಿ ಕಡೆಗೆ ಹೋದ್ರೆ ಆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತಾನೂ ಅದಕ್ಕೆ ಗೊತ್ತಿರುತ್ತೆ. ಒಂದು ಪ್ರಾಬ್ಲಮ್ ಅಂದ್ರೆ ಏನು ಅಂತ ಥಿಂಕ್ ಮಾಡಿ. ಅದೊಂದು ಸಿಚುವೇಶನ್, ಮತ್ತೆ ಸೊಲ್ಯೂಷನ್ ಅಂದ್ರೆ ಏನು, ಅದು ಕೂಡ ಇನ್ನೊಂದು ಸಿಚುವೇಶನ್ ಅಷ್ಟೇ. ಆದ್ರೆ ಅವೆರಡು ಡಿಸೈರಿಂದಲೇ ಕನೆಕ್ಟ್ ಆಗಿರ್ತವೆ. ನಿಮ್ಮ ಡಿಸೈರ್ನ ಪ್ರಕಾರ ಈ ಸಿಚುವೇಶನ್ನಿಂದ ಆ ಸಿಚುವೇಶನ್ಗೆ ಬದಲಾಯಿಸಲು ನಿಮಗೆ ಸಾಧ್ಯವಾದರೆ ಆಗ ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಕ್ಕಿದೆ ಅಂತ ನೀವು ಡಿಕ್ಲೇರ್ ಮಾಡ್ತೀರಾ. ಆದರೆ ಸ್ವತಃ ನಿಮ್ಮನ್ನೇ ಸಾಲ್ವ್ ಮಾಡಿಕೊಳ್ಳೋದ್ರಲ್ಲಿ ನೀವು ಉತ್ತಮರಾಗಿರಲ್ಲ. ಅಲ್ಲಿ ಬೇರೆ ಏನೋ ಬೇಕಾಗತ್ತೆ, ಇಂಟೆಲೆಕ್ಟ್ನ ಮೀರಿದ್ದು. ಈ ಸಂದರ್ಭದಲ್ಲಿ ಅದನ್ನ ನಾನು ಕರೇಜ್ ಅಂತ ಕರೀತಿದ್ದೀನಿ. ಅದಕ್ಕೆ ಬೇರೆ ಹೆಸರುಗಳಿಂದಲೂ ಕರೆಯಬಹುದು.